ನಾನು ನಿಮ್ಮ ಪ್ರೀತಿಯ Omshree. ಕತೆ ಹೇಳೋಕೆ ನಾನು ರೆಡಿ, ಕತೆ ಕೇಳೋಕೆ ನೀವು ರೆಡಿನಾ? ಇಂದಿನ ಕತೆಯ ಶೀರ್ಷಿಕೆ ಏಡಿ ಕಂದಯ್ಯ. ಒಂದು ಸುಂದರ ರಾಜಕುಮಾರಿ. ರೂಪದಲ್ಲಾಗಲಿ ನಯ ವಿನಯದಲ್ಲಾಗಲಿ ಆಕೆಗೆ ಸರಿಸಾಟಿ ಯಾರೂ ಇದ್ದಂತೆ ಕಂಡುಬರಲಿಲ್ಲ. ರಾಜಕುಮಾರಿಯ ಬದುಕಿನಲ್ಲಿ ಬೇಕಾದುದು ಎಲ್ಲವೂ ಇದ್ದರೂ ರಾಜ ಮನೆತನವನ್ನು ಕಾಡುವ ವಿಷಯವೊಂದಿತ್ತು. ರಾಜಕುಮಾರಿಯ ಜಾತಕದಲ್ಲಿ ದೋಷವೊಂದು ಗೋಚರಿಸಿತ್ತು. ಆಕೆಯ ಜಾತಕದ ಪ್ರಕಾರ ಆಕೆಯನ್ನು ಮದುವೆಯಾದ ಕೆಲವೇ ದಿನಗಳಲ್ಲಿ ಆಕೆಯ ರಾಜಕುಮಾರ ದೈವಾಧೀನನಾಗಿ ಆಕೆಗೆ ಎರಡನೆಯ ಮದುವೆ ಆಗುತ್ತದೆ ಎಂಬುದು. ಈ ವಿಷಯ ಎಲ್ಲ ರಾಜಮನೆತನವನ್ನು ತಲುಪಿತ್ತು. ಆದುದರಿಂದ ರಾಜಕುಮಾರಿಯನ್ನು ವರಿಸಲು ಯಾವ ರಾಜನಾಗಲಿ ಪ್ರಜೆಯಾಗಲಿ ಮುಂದಾಗುತ್ತಿರಲಿಲ್ಲ. ಅದೊಂದು ದಿನ ರಾಜಕುಮಾರಿ ತನ್ನ ಪುಷ್ಪವನದಲ್ಲಿ ವಾಯುವಿಹಾರ ಮಾಡುತ್ತಿದ್ದಳು. ಹೂ ಗಿಡಗಳ ನಡುವಿನಿಂದ ಏಡಿಯೊಂದು ಹೋಗಿ ರಾಜಕುಮಾರಿಯ ಕಾಲ ಬಳಿ ನಿಂತು ರಾಜಕುಮಾರಿಯನ್ನೇ ನೋಡುತ್ತಿತ್ತು. ಏಡಿಯನ್ನು ನೋಡಿದ ಕ್ಷಣವೇ ಅದೇತಕೋ ರಾಣಿಗೆ ಏಡಿಯ ಮೇಲೆ ಪ್ರೀತಿ ಉಕ್ಕಿ ಹರಿಯಿತು. ಏಡಿಯನ್ನು ತನ್ನ ಅಂಗೈಯಲ್ಲಿ ಹಿಡಿದು ತನ್ನ ತಂದೆಯ ಬಳಿಗೆ ಹೋಗಿ ತಾನು ಮುಂದಿನ ಜೀವನವನ್ನು ಏಡಿಯೊಂದಿಗೆ ಹಂಚಿಕೊಳ್ಳುವುದಾಗಿ ತಿಳಿಸಿದಳು. ರಾಜಕುಮಾರಿಯ ನಿರ್ಣಯ ಕೇಳಿ ಆ ಸ್ಥಾನದಲ್ಲಿ ನೆರೆದವರೆಲ್ಲ ಅಚ್ಚರಿ ವ್ಯಕ್ತಪಡಿಸಿದರು. ಯಾರ ಮಾತನ್ನು ಕೇಳದ ರಾಜಕುಮಾರಿಯ ಹಣೆ ಬರಹವೇ ಇಷ್ಟು ಎನ್ನುತ್ತಾ ಸರಳವಾಗಿ ಏಡಿಯೊಂದಿಗೆ ರಾಜಕುಮಾರಿಯ ಮದುವೆ ಮಾಡಿ ಮುಗಿಸಿದರು. ರಾಜಕುಮಾರಿಯ ಮದುವೆಯ ದಿನ ರಾಜಕುಮಾರಿ ಏಡಿಯನ್ನು ಒಂದು ಸಣ್ಣ ಪಾತ್ರೆಯಲ್ಲಿ ಹಾಕಿ ಇಟ್ಟಳು. ಮರುದಿನ ಬೆಳಗ್ಗೆ ರಾಜಕುಮಾರಿ ತನ್ನ ಕಣ್ಣುಗಳನ್ನು ತಾನೇ ನಂಬಲಾರದೆ ಹೋದಳು. ಏಡಿಯ ಗಾತ್ರ ಬಹು ದೊಡ್ಡದಾಗಿತ್ತು. ಏಡಿಯನ್ನು ತೆಗೆದು ದೊಡ್ಡದಾದ ಪಾತ್ರೆಯೊಳಗೆ ಇರಿಸಿದಳು. ಕೆಲವೇ ಗಂಟೆಗಳಲ್ಲಿ ಏಡಿಯ ಗಾತ್ರ ಇನ್ನೂ ಹೆಚ್ಚಿತು. ಏಡಿಯನ್ನು ತೆಗೆದು ದೊಡ್ಡ ಹಂಡೆಯೊಳಗೆ ಇರಿಸಿದಳು. ಹಂಡೆಯೂ ಏಡಿಯ ಗಾತ್ರದ ಎದುರು ಚಿಕ್ಕದಾಗಿ ಹೋಯಿತು. ಯಾರಿಗೂ ತಿಳಿಯದ ರೀತಿಯಲ್ಲಿ ರಾಜಕುಮಾರಿ ಏಡಿಯನ್ನು ತೆಗೆದುಕೊಂಡು ಒಂದು ಒಂದು ಕೆರೆಯೊಳಗೆ ಹಾಕಿದಳು. ಅಲ್ಲಿಯೂ ಅದರ ಗಾತ್ರ ಹೆಚ್ಚಲು ಆರಂಭಿಸಿತು.
ಹಠಕ್ಕೆ ಬಿದ್ದು ಏಡಿಯನ್ನು ಮದುವೆಯಾದ ಕಾರಣ ತಂದೆಗೆ ವಿಷಯ ಮುಟ್ಟಿಸುವ ಧೈರ್ಯ ರಾಜಕುಮಾರಿಗೆ ಇಲ್ಲವಾಗದೆ ಹೋಯಿತು. ಬೇರೆ ಯಾವ ದಾರಿಯನ್ನು ಕಾಣದೆ ತನ್ನ ಬಳಿ ಇದ್ದ ಖಡ್ಗದಿಂದ ಏಡಿಯ ದೇಹವನ್ನು ಸೀಳಿ ಹಾಕಿದಳು. ಮರುಕ್ಷಣವೇ ಏಡಿಯ ದೇಹದಿಂದ ಸುಂದರ ರಾಜಕುಮಾರನೊಬ್ಬ ಪ್ರತ್ಯಕ್ಷನಾದ. ತಾನು ಮುನಿಯೊಬ್ಬರ ಶಾಪಕ್ಕೊಳಗಾಗಿ ಏಡಿಯಾದ ಕಥೆಯನ್ನು, ಹೆಣ್ಣೊಬ್ಬಳ ಕೈಯಲ್ಲಿ ಹತ್ಯೆಗೀಡಾಗಿ ಮತ್ತೆ ರಾಜಕುಮಾರನಾಗಿ ಶಾಪ ಮುಕ್ತನಾಗುವ ಪರಿಯನ್ನು ರಾಜಕುಮಾರಿಯ ಮುಂದೆ ಬಿಚ್ಚಿಟ್ಟನು. ರಾಜಕುಮಾರಿ ನಡೆದ ವಿಷಯವನ್ನೆಲ್ಲ ತನ್ನ ತಂದೆಯ ಬಳಿ ಹೇಳಿಕೊಂಡಳು. ರಾಜಕುಮಾರನೊಂದಿಗೆ ಬಹಳ ವಿಜೃಂಭಣೆಯಿಂದ ಮತ್ತೆ ರಾಜಕುಮಾರಿಯ ಮದುವೆ ನಡೆಯಿತು. ಆ ಜೋಡಿಗಳು ನ್ಯಾಯ ನೀತಿಯ ಆಧಾರದ ಮೇಲೆ ರಾಜ್ಯಭಾರ ಮಾಡಿ ಜನರ ಪ್ರೀತಿ ಪಾತ್ರಕ್ಕೆ ಭಾಜನರಾದರು. ಮುಂದೆ ಆ ರಾಜಕುಮಾರ ಏಡಿ ಕಂದಯ್ಯ ಎಂಬ ಹೆಸರಿನಿಂದಲೇ ಪ್ರಸಿದ್ಧನಾದ. ಕತೆ ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಹೊಸ ಕಥೆಯೊಂದಿಗೆ.